ಟ್ರ್ಯಾಕ್ಟರ್ಗೆ ಬೈಕ್ ಹಿಂಬದಿಯಿಂದ ಗುದ್ದಿದ ಪರಿಣಾಮವಾಗಿ ಬೈಕ್ ಸವಾರ ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಪೆಟ್ರೋಲ್ ಬಂಕ್ ಹತ್ತಿರ ಜರುಗಿದೆ. ಜುಲೈ ಒಂದರ ರಾತ್ರಿ ಏಳು ಗಂಟೆ ಐವತ್ತು ನಿಮಿಷದ ಸಂದರ್ಭದಲ್ಲಿ ದುರ್ಘಟನೆ ಜರುಗಿದ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಏಳು ಗಂಟೆ ಐವತ್ತು ನಿಮಿಷದ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಮಧುರಖಂಡಿ ರಸ್ತೆಯಲ್ಲಿರುವ ಪೆಟ್ರೋಲ್ ಬಂಕ್ ಹತ್ತಿರ ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಬೈಕ್ ಗುದ್ದಿದ ಪರಿಣಾಮವಾಗಿ ಬೈಕ್ ಸವಾರ ಸಾವನ್ನಪ್ಪಿದ್ದಾರೆ. ಇನ್ನು ಸಾವನ್ನಪ್ಪಿದ ಬೈಕ್ ಸವಾರನನ್ನ ಜಮಖಂಡಿಯ ಕಪ್ಪರಪಡವ ನಗರದ ಅರವತ್ತೈದು ವಯಸ್ಸಿನ ಶಿವಲಿಂಗಪ್ಪ ಹೊನ್ನಪ್ಪನವರೆಂದು ಗುರುತಿಸಲಾಗಿದೆ. ಮೃತ ವ್ಯಕ್ತಿಯು ಎಂದಿನಂತೆ ತನ್ನ ಮೋಟಾರ್ ಸೈಕಲ್ ಮೂಲಕ ಬೆಳಗಲಿ ಗ್ರಾಮದಿಂದ ಜಮಖಂಡಿ ಕಡೆಗೆ ಬರುವಾಗ ಈ ಅಪಘಾತ ಸಂಭವಿಸಿದೆ ಎಂದು ತಿಳಿದು ಬಂದಿದ್ದು, ಬೈಕ್ ಹಿಂಬದಿಯಲ್ಲಿ ಕುಳಿತಂತಹ ಮೃತನ ಹೆಂಡತಿ ಅವರಿಗೆ ಗಂಭೀರವಾದ ಗಾಯಗಳಾಗಿವೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಐವತ್ತೈದು ವರ್ಷ ವರ್ಷ ವಯಸ್ಸಿನ ಬಾಳವ್ವ ಎನ್ನುವ ಮಹಿಳೆಗೆ ಗಾಯಗಳಾಗಿದ್ದು, ಅವರನ್ನು ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದುಬಂದಿದೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಗಂಗಾಧರ ಪೂಜಾರಿ ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಬಾಬು ಗುಲ್ಲದಾಳ್ ಮತ್ತು ಸಿದ್ದು ಸನಗೌಡರ್, ಸಿದ್ದು ಬಿರಾದರ್ ಅವರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದೆ.
ಎರಡು ಒಂದ್ರಾಗ ಹೋಗ್ಬಿಡು ಸರ್. ಅಲ್ಲಿ ಬಂದು ಹೊಳೆ ನಿಲ್ಲಿಸ್ತಾರೆ.
ಒಂದ್ ಸರಿ ಸೈಡ್ ಇಡ್ರಿ.
ಒಂದ್ ದಂಡಿಗೆ ಹತ್ರಿ, ಗಾಡಿನೂ ಇರ್ಬೇಕಿನ.
ಹೌದು ಹೌದು, ಎಲ್ಲ ಎಲ್ಲ ಇರುದು. ಆ ದಂಡಿ ದಂಡಿಗೆ.
ಬಾ ಅದ್ರಪ್ಪನ. ಅದ್ ಮ್ಯಾಲ ಬಾ ಮತ್ತ.
ಹಾ, ಹೆಂಗ? ಅವ ಏನ್ ಮುಟ್ಟ ಬಿಡಿ ಬಡಿ, ಈ ಕಡೆ ದಂಡಿ ಸರ್ಸ.
ಸ್ಟ್ಯಾಂಡ್ ಬಿಡಿ, ಸ್ಟ್ಯಾಂಡ್ ದಂಡಿಗೆ ಐತಿ.
ಸ್ಟ್ಯಾಂಡ್ ಬಂಡಿ ಹಗ್ಗ ಕಟ್ಲಿ ತಡಿ ಸಿದ್ದು.
ಒಂದಿಬ್ರು ಹತ್ತಿ ಬಿಡ್ರಿ ಮೇಲೆ, ಹತ್ತು ಮೂರು ಮಂದಿ ಹತ್ರಿ. ಅಲ್ಲಿ ಸರ್ಬೇಕಲ್ಲ.
ಏ ಇಬ್ರ ಹತ್ರಿ. ಅವ್ರ ಮನ್ಯಾನವ್ರ ಹೋಗ್ಲ ಹತ್ತ ಹತ್ತಿರೋದಕ್ಕ.
ಏ, ಎಲ್ಲ ಇಬ್ರು ಮಂದಿ ಒಂದ್ ಬೇಕಲ್ಲಿ.
ಮತ್ ಬೇಕಲ್ಲ ಇಲ್ಲಿ.
ಇಲ್ಲಿ ಯಾರೋ ಗಾಡಿ ಬೀಳ್ತೈತಿ ಅದ.
ಒಬ್ರು ಯಾರು ಇದ್ರೆ, ಒಬ್ರು ಇದ್ರೆ, ಇಬ್ರು ಹತ್ರ.
ಒಂದಿಬ್ರು ಹತ್ರಿ.
ನೀವ್ ನಿಂದ್ರ, ಬೈಕ್ ನಾವ್ ತರೋಣ ಆಮೇಲೆ ಕಟ್ಟ.
ಎಲ್ಲಿ?